Koramangala ದ OnlineGaming ಕಂಪನಿಯನ್ನೇ ಧ್ವಂಸಗೊಳಿಸಲಾಗಿದೆ. GoldenAces PokerRoom ವಿರುದ್ಧ ಹೋರಾಟವನ್ನ ಮಾಡಲಾಗಿದೆ. ಆನ್‌ಲೈನ್ ಬೆಟ್ಟಿಂಗ್ ನಡೆಯುವಾಗಲೇ ಸಂಘಟನೆಯಿಂದ ದಾಳಿಯನ್ನ ನಡೆಸಲಾಗಿದೆ. ಕನ್ನಡಪರ ಸಂಘಟನೆ ನಮ್ಮ ಕರ್ನಾಟಕ ಸೇನೆ ಮುತ್ತಿಗೆಯನ್ನ ಹಾಕಿದೆ. ಕರ್ನಾಟಕ ಸೇನೆ ದಾಳಿಯನ್ನ ನಡೆಸಿ ಪೀಠೋಪಕರಣಗಳನ್ನ ಧ್ವಂಸಗೊಳಿಸಲಾಗಿದೆ. ಸ್ಥಳಕ್ಕೆ Koramangala ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. Koramangala ದ OnlineGaming ಕಂಪನಿಗೆ ಕನ್ನಡ ಪರ ಸಂಘಟನೆಗಳು ನುಗ್ಗಿರುವಂತದ್ದು. Betting company GoldenAces poker room ಅನ್ನ ಧ್ವಂಸ ಮಾಡಿದೆ ಸಂಘಟನೆಗಳು. Koramangala ದಲ್ಲಿರ್ತಕ್ಕಂತಹ GoldenAces poker gaming company ಇದು. ಸಂಘಟನೆ ದಾಳಿ ಮಾಡ್ತಾ ಇದ್ದಂತೆ ಗ್ರಾಹಕರೆಲ್ಲರೂ ಕೂಡ ಅಲ್ಲಿಂದ ಓಡಿ ಹೋಗಿದ್ದಾರೆ. ಸ್ಥಳಕ್ಕೆ Koramangala ಪೊಲೀಸರು ಸದ್ಯ ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ಆನ್‌ಲೈನ್ ಬೆಟ್ಟಿಂಗ್ ನಡೀತಾ ಇತ್ತು, ಆ ಸಂದರ್ಭದಲ್ಲಿಯೇ ಸಂಘಟನೆಗಳು ದಾಳಿಗೆ ಮುಂದಾಗಿದೆ. Koramangala ಪೊಲೀಸರು ಸದ್ಯಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ.
ಕನ್ನಡ ಜನತೆಗೆ ದಿಕ್ಕು ತಪ್ಪಿಸ್ತಿರೋರ್ಗೆ ನಮ್ಮ ಕರ್ನಾಟಕ ಸೇನೆ ಆದೇಶದ ಮೇರೆಗೆ ರಾಜ್ಯಾಧ್ಯಕ್ಷರು ಬಸವರಾಜ್ ಪಡ್ಕೋಟೆ ಅವರು ಈ ತರ ಆದೇಶ ಕೊಟ್ಟಿರ್ತಾರೆ. ಬೆಟ್ಟಿಂಗು ಇಲ್ಲಿಗಲ್ ಆಗಿ ಈ ಗೋಲ್ಡನ್ ಆಕ್ಸಿಸ್ ಕಂಪ್ನಿ ಒಂದು ಕರ್ನಾಟಕ ಜನತೆಗೆ, ಜನರಿಗೆ ದಿಕ್ಕು ತಪ್ಪಿಸಿ ಈ ಬೆಟ್ಟಿಂಗ್ ಜೂಜಾಟಕ್ಕೆ ನಮಗೆ ಒಂದು ದಾರಿಯನ್ನು ತೋರಿಸ್ಕೊಡ್ತಿದ್ದಾಗ ನಾವು ಅದನ್ನ ವಿರೋಧಿಸಿ, ಅದನ್ನ ಖಂಡಿಸಿ ನಮ್ಮ ಕರ್ನಾಟಕ ಸೇನೆ ಯುವ ಘಟಕ ವತಿಯಿಂದ ಸುರೇಶ್ ಅವರು ಮತ್ತೆ ಎಲ್ಲ ನಮ್ಮ ಪದಾಧಿಕಾರಿಗಳು ನೇತೃತ್ವದಲ್ಲಿ ಇವತ್ತು ಬೆಟ್ಟಿಂಗ್ ಆ್ಯಪ್ ಕಂಪ್ನಿನ ನುಗ್ಗಿ ಧ್ವಂಸ ಮಾಡಿದೀವಿ. ಇನ್ನು ಇವತ್ತಿಂದ ಹೇಳ್ತಿದೀವಿ, ಅದು ಯಾವುದೇ ಬೆಟ್ಟಿಂಗ್ ಆ್ಯಪ್ ಕಂಪ್ನಿ ಆಗಿರಲಿ.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ದೂರವಾಣಿ ಸಂಪರ್ಕದಲ್ಲಿ. ವಿಶ್ವನಾಥ್, ಇನ್ನು ಆನ್ಲೈನ್ ಗೇಮಿಂಗ್ಗೆ ಮಾರು ಹೋಗಿ ಸಾಕಷ್ಟು ಜನ ಎಷ್ಟೆಲ್ಲ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ ಅನ್ನೋದನ್ನ ನಾವು ನೋಡಿದೀವಿ. ಅದೇ ರೀತಿಯಾಗಿ GoldenAces PokerRoom ವಿರುದ್ಧ ಸದ್ಯ ಹೋರಾಟವನ್ನ ಮಾಡಲಾಗಿದೆ. ಅಂದ್ರೆ ಸಂಘಟನೆ ದಾಳಿಯನ್ನ ನಡೆಸಿದೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಅಂದ್ರೆ ಆ ಸಂದರ್ಭದಲ್ಲಿ ಆನ್‌ಲೈನ್ ಬೆಟ್ಟಿಂಗ್ ನಡೀತಾ ಇತ್ತಾ? ಏನಿದೆ ಸದ್ಯದ ಮಾಹಿತಿ?
ಆ, ದಿವ್ಯಾ, ಇತ್ತೀಚೆಗೆ ಕೇಂದ್ರ ಸರ್ಕಾರ ಈ ಆನ್‌ಲೈನ್ ಗೇಮಿಂಗ್ ಆ್ಯಪ್ಗಳನ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಅನೇಕ ಆನ್‌ಲೈನ್ ಬೆಟ್ಟಿಂಗ್ ಆ್ಯಪ್ಗಳು ಕೂಡ ಸಂಪೂರ್ಣವಾಗಿ ಕ್ಲೋಸ್ ಕೂಡ ಆಗಿದೆ. ಆದ್ರೆ ಈ Koramangala ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಗೇಮಿಂಗ್ ಆಪ್ ಏನಿದೆ, ಆ ಒಂದು ಗೇಮಿಂಗ್ ಆನ್ಲೈನ್ ಗೇಮಿಂಗ್ಗೆ ಆಡೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ ಅಂತ. ಇನ್ನು ಈ ಬೆಟ್ಟಿಂಗ್ ಕಂಪನಿ ಈ GoldenAces PokerRoom ಏನಿದೆ, ಅಲ್ಲಿಗೆ ಇವತ್ತು ಕನ್ನಡಪರ ಸಂಘಟನೆ ಅಂದ್ರೆ ನಮ್ಮ ಕರ್ನಾಟಕ ಸೇನೆ ಏನಿದೆ ಅವರು ದಾಳಿಯನ್ನ ನಡೆಸಿರುವಂತದ್ದು. ಮಧ್ಯಾಹ್ನ ಒಂದು ಎರಡು ಮೂವತ್ತರ ಸುಮಾರಿಗೆ ಒಂದು ದಾಳಿ ನಡೆದಿದೆ ಮತ್ತು ಕಾರ್ಯಕರ್ತರು ಈ ಒಂದು ಬೆಟ್ಟಿಂಗ್ ದಂಧೆಯನ್ನ ನಡೆಸ್ತಾ ಇದ್ರಲ್ಲ, ಅವರ ವಿರುದ್ಧವಾಗಿ ತೀವ್ರ ಆಕ್ರೋಶ ಮತ್ತು ಅಸಮಾಧಾನ ವ್ಯಕ್ತ ವ್ಯಕ್ತಪಡಿಸಿರುವಂತದ್ದು. ಅಂದ್ರೆ ಕನ್ನಡಿಗರನ್ನ ದಾರಿ ತಪ್ಪಿಸುವಂತಹ ಕೆಲಸ ಮತ್ತು ಮನೆ ಹಾಳು ಮಾಡುವಂತಹ ಕೆಲಸವನ್ನ ಇವ್ರು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆಂಗಲ್ ನಲ್ಲಿ ಅಲ್ಲಿರುವಂತಹ ಪೀಠೋಪಕರಣಗಳಾಗಿರ್ಬಹುದು, ಟಿವಿ ಆಗಿರ್ಬಹುದು, ಇನ್ನುಳಿದ ವಸ್ತುಗಳೇನೇನಿದೆ ಅವೆಲ್ಲವನ್ನು ಕೂಡ ಧ್ವಂಸ ಮಾಡಿದ್ದಾರೆ. ಅದೇ ರೀತಿಯಾಗಿ ಅಲ್ಲಿರುವಂತಹ ಓನರ್ಗಳು ಏನೇನಿದ್ದಾರೆ ಅವರು ಕೂಡ ನಮ್ದು ಲೀಗಲ್ ಆಗಿ ನಡೀತಾ ಇರುವಂತದ್ದು ಅನ್ನೋ ಒಂದು ಉತ್ತರವನ್ನ, ಹಾರಿಕೆ ಉತ್ತರವನ್ನು ಕೊಟ್ಟರು ಕೂಡ ಇವರ ಆಕ್ರೋಶ ತಣ್ಣಗಾಗ್ಲಿಲ್ಲ. ದೊಡ್ಡ ಮಟ್ಟಕ್ಕೆ ಅಲ್ಲಿ ಆ ಇಲ್ಲಿರುವಂತಹ ಟಿವಿಗಳಾಗಿರ್ಬೋದು, ಪೀಠೋಪಕರಣಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು, ಲೈಟ್ಸ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಆ ಧ್ವಂಸ ಮಾಡಿರುವಂತದ್ದು. ಅದೇ ರೀತಿಯಾಗಿ ಸಂಘಟನೆ ದಾಳಿ ಮಾಡಿದ ತಕ್ಷಣವೇ ಒಳಗಡೆ ಏನ್ ಗೇಮ್ ಆಡ್ತಾ ಇದ್ರಲ್ಲ ಅವರು ಕೂಡ ಪೇರಿ ಕಿತ್ತಿದ್ದಾರೆ ಮತ್ತು ಅಲ್ಲಿಂದ ಓಡ್ ಹೋಗಿರುವಂತದ್ದು. ಆ ದೃಶ್ಯಾವಳಿಗಳನ್ನು ಕೂಡ ಆ Zee Kannada News ಸೆರೆ ಹಿಡಿದಿದೆ. ಇನ್ನು ಯಾವಾಗ ಗಲಾಟೆ ಆಯ್ತು ಮತ್ತೆ ಇಲ್ಲಿ ಯಾವಾಗ ಧ್ವಂಸ ಮಾಡಿದ್ರು ತಕ್ಷಣಕ್ಕೆ ಸ್ಥಳೀಯರು ಪೊಲೀಸರಿಗೆ ಮಾಹಿತಿ ಕೊಟ್ಟರು ಅಂತ ಕಾಣಿಸುತ್ತೆ. ಮತ್ತು ಈ ಕನ್ನಡಪರ ಸಂಘಟನೆ ಏನಿದೆ ಅವರು ಕೂಡ ಸ್ಥಳದಲ್ಲೇ ಹೋರಾಟ ಮಾಡುವಂತಹ ಪ್ರಕ್ರಿಯೆಯಲ್ಲೂ ಕೂಡ ತೊಡ್ಕೊಳ್ತಾ ಇದ್ರು. ಅಷ್ಟರಲ್ಲಾಗ್ಲೇ Koramangala ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟು ಇಲ್ಲಿ ನಿಮಗೆ ಪ್ರೊಟೆಸ್ಟ್ ಮಾಡೋದಕ್ಕೆ ಅವಕಾಶ ಇಲ್ಲ, ಇದಕ್ಕಾಗಿ ಫ್ರೀಡಂ ಪಾರ್ಕ್ ಇದೆ, ನೀವು ದಯವಿಟ್ಟು ಅಲ್ಲಿ ಹೋರಾಟ ಮಾಡಿ. ಅದೇ ರೀತಿಯಾಗಿ ಇವ್ರೇನಾದ್ರೂ ತಪ್ಪು ಮಾಡ್ತಾ ಇದ್ದಾರೆ ಅಂತಂದ್ರೆ ನೀವು ಠಾಣೆಗೆ ಬಂದು ಪೊಲೀಸ್ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿ ಅನ್ನೋ ಒಂದು ಆಂಗಲ್ ನಲ್ಲೂ ಕೂಡ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡ್ರು. ಹೀಗಾಗಿ ಪರಿಸ್ಥಿತಿ ಕೂಡ ತಿಳಿಗೊಂಡಿರುವಂತದ್ದು. ಮತ್ತು ಸ್ಥಳದಿಂದ ಕನ್ನಡಪರ ಸಂಘಟನೆಯ ಕಾರ್ಯಕರ್ತರೇನಿದ್ದಾರೆ ಅವರು ಕೂಡ ಪೊಲೀಸ್ ಠಾಣೆಗೆ ತೆರಳಿ ಈ ಒಂದು ಗೇಮಿಂಗ್ ಕಂಪನಿ ಏನಿದೆ ಅವರ ವಿರುದ್ಧವಾಗಿ ಪ್ರಕರಣ ದಾಖಲಿಸೋದಕ್ಕೂ ಕೂಡ ಮುಂದಾಗಿದ್ದಾರೆ. ಒಟ್ಟಾರೆಯಾಗಿ ಯಾವಾಗ ದಾಳಿ ನಡೀತೋ ಆ ದಾಳಿ ನಡೆದಂತಹ ಸಂದರ್ಭದಲ್ಲಿ ಬೆಟ್ಟಿಂಗ್ ಆಡ್ತಾ ಇರುವಂತವ್ರು ಕೂಡ ಓಡ್ ಹೋಗಿದ್ದಾರೆ ಮತ್ತು ಸ್ಥಳದಿಂದ ಕಾಲ್ ಕಿತ್ತಿರುವಂತದ್ದು. ಮತ್ತು ಈ ಕಂಪನಿಯ ಜನ ಏನಿದ್ದಾರೆ ಕಂಪ್ಲೀಟ್ ಆಗಿ ಅಲ್ಲಿ ಕಂಪನಿಯಲ್ಲಿ ಕೆಲಸ ಮಾಡುವಂತವ್ರು ಮತ್ತು ಸಿಬ್ಬಂದಿ ಆಗಿರ್ಬೋದು, ಬೌನ್ಸರ್ಗಳಾಗಿರ್ಬೋದು, ಅವರು ಕೂಡ ಕನ್ನಡಪರ ಸಂಘಟನೆ ಕಾರ್ಯಕರ್ತರನ್ನ ತಡೆಯೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಇವರ ಆಕ್ರೋಶಕ್ಕೆ ಹೆಚ್ಚು ಕಡಿಮೆ ಆಗಿರ್ಲಿಲ್ಲ. ಹೀಗಾಗಿ ಪೀಠೋಪಕರಣಗಳು ಕಂಪ್ಲೀಟ್ ಆಗಿ ಧ್ವಂಸ ಆಗಿದೆ. ಸದ್ಯಕ್ಕಂತೂ ಕನ್ನಡಪರ ಸಂಘಟನೆ ಕಾರ್ಯಕರ್ತರು ಆ ಏನು Koramangala ಪೊಲೀಸ್ ಠಾಣೆಗೆ ತೆರಳಿದ್ದಾರೆ. ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದಂತಹ ಸಂದರ್ಭದಲ್ಲಿ ಪೊಲೀಸರು ಕೂಡ ಈ ಗೇಮಿಂಗ್ ಆಪ್ ಕಂಪನಿ ಏನಿದೆ ಅವರ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ಳುವುದಂತಹ ಸಾಧ್ಯತೆ ಕೂಡ ಇರುವಂತದ್ದು. Divya.
Okay, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.